ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ವಿಜಯಪುರ ತಾಲೂಕಿನ ಹಡಗಲಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವೇಳೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮೂರ್ತಿಯನ್ನು ಟ್ರ್ಯಾಕ್ಟರ್ ಮೇಲೆ ಇಟ್ಟು ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ತೆರಳಿದರು ಹಾಗೂ ಡೊಳ್ಳಿನ ವಾದ್ಯದೊಂದಿಗೆ ಕುಂಭ ಮೆರವಣಿಗೆ ಅನೇಕ ಕಾರ್ಯಕ್ರಮಗಳೊಂದಿಗೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪಿಕೆಪಿಎಸ್ ಅಧ್ಯಕ್ಷರಾದ ಅಶೋಕ್ ಗೌಡ ಕಾಂತನಗೌಡ ಪಾಟೀಲ್, ಮುದುಕಪ್ಪ ಬಳವಲ್, ಮಳಸಿದ್ದ ತಡಲಿಗಿ, ಅಬ್ಬಾಸಲಿ ಮುಲ್ಲಾ, ರುದ್ರಗನ್ ಶೆಟ್ಟಿ, ಸುಭಾಷ್ ಗೌಡ ಪಾಟೀಲ್, ಶ್ರೀಶೈಲ್ ಹತ್ತರಕೆ, ಶರಣಬಸು ಗಂಗಶೆಟ್ಟಿ, ಈಶ್ವರ್ ಸಿಡಿನ್ ಹಾಗೂ ಊರಿನ ಗ್ರಾಮಸ್ಥರು, ಹಿರಿಯರು ಉಪಸ್ಥಿತರಿದ್ದರು.
ಪುರುಷ ನೀನು, ಏಕಲವ್ಯ ನೀನು, ಮುಂದೆ ಸಾ.
ಎಜುಕೇಶನ್ ಆಗಿದ್ದು ಹಡಗಲಿ ಒಳಗ. ನನ್ನ ಎಜುಕೇಶನ್ ಅಂತೂ ನಮ್ಗೆ ಏನ್ ಗೊತ್ತಿಲ್ಲ ಇಲ್ಲಿ. ನಾನು ಇಪ್ಪತ್ತ ನಾಲ್ಕು ವರ್ಷ ಬಿ ಎಡ್ ಒಳಗಿದ್ದು. ನನ್ನ ಎಜುಕೇಶನ್ ಹೇಳಿದ್ರಲ್ಲ ಸರ್, ಏನಾಗಬೇಕಂದ್ರೆ ಗ್ರಂಥಾಲಯ ಆಗ್ಬೇಕಂತ ಹೇಳಿ. ನಾನು ನಮ್ಮ ಕರ್ನಾಟಕ ಒಳಗೆ ಇಪ್ಪತ್ನಾಲ್ಕು ಚಾನಲ್ ಅದಾವು. ಆ ಚಾನಲ್ ಒಳಗೆ ಹನ್ನೆರಡು ಚಾನಲ್ದಾಗ ಒಂದೊಂದು ತಾಸು ಭಾಷಣ ಮಾಡಿ ಅಂದ್ರೆ because of education. ಶಿಕ್ಷಣ ಇರ್ಲಿಕ್ಕಂದ್ರೆ ಏನೂ ಆಗಲ್ಲ ಅಂತ. ಇಲ್ಲೊಬ್ರು ಎಕ್ಸಾಂಪಲ್ ಅದ್ರ ಮುತ್ತಪ್ಪ ವಟಾರ್. ಮುತ್ತಪ್ಪ ವಟಾರ್ ಮಗಳು ಎಲ್ಲಿ ಅದಾರ ಯಾರಿಗಾರ ಗೊತ್ತಾ? ರೂಬಿಯಾ ಹಾಲ್ ಕ್ಲಿನಿಕ್ ಅಂತದ ಎಲ್ಲಿ ಪುನಾ ಒಳಗ ರೂಬಿಯಾ ಹಾಲ್ ಕ್ಲಿನಿಕ್ ಅದ. ಟ್ವೆಂಟಿ ಸೆವೆನ್ ತೌಸಂಡ್ ಸ್ಯಾಲ್ರಿ ಅದಕ್ಕೆ. ಇಪ್ಪತ್ತೇಳು ಸಾವಿರ ಸ್ಯಾಲ್ರಿ ನಮ್ಮ ಸ್ಟೂಡೆಂಟ್ ಐತಿ. ಯಾರಾದ್ರೂ ಶಿಕ್ಷಣ ಪ್ರಥಮವಾಗಿ ನಿಮ್ಮ ಕಾಲೋನಿಯಿಂದ ಯಾರು ಹೋಗಿದ್ರಪ್ಪ ಅಂದ್ರ ಮುತ್ತಪ್ಪ ವಟಾರ್ ಮಗಳು ಹೋಗಿದಾರ. ಅವ್ರು ನನ್ಗೆ ಗೊತ್ತು, ನಮ್ಮ ಸ್ಟೂಡೆಂಟ್ ಅವ್ರು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದ್ರ, ನಮ್ಮ ಊರಾಗ ನಾನು ಬಡತನದಿಂದ ಬಂದೀವಿ, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಎರಡ್ ಸಾವಿರದ ಹದಿನಾ ಎರಡ್ ಸಾವಿರದ ನಾಲ್ಕು ನನ್ನ ಪಿ ಯು ಸಿ ಮುಗೀತು. ಎರಡ್ ಸಾವಿರದ ಒಂಬತ್ತಕ್ಕೆ ಬಿ ಎಸ್ ನರ್ಸಿಂಗ್ ಮುಗೀತು. ಲಗ್ನ ಮಾಡಿದ್ರು, ಎರಡು ಹಡ್ದೆ, ಮೂರ್ ಹಡ್ದೆ. ಮುಂದೆ ಎಂ ಎಸ್ ನರ್ಸಿಂಗ್ ಮಾಡಿದೆ, ಆಮೇಲೆ ಪಿ ಎಚ್ ಡಿ ನರ್ಸಿಂಗ್ ಮಾಡೀನಿ. ನಮ್ಮೂರ first P H D nursing ನಂದೇ. ಅದು ಇಪ್ಪತ್ತು ಲಕ್ಷ ಕೊಟ್ಟು ಮಾಡಿದ್ದು because of doctor B R Ambedkar ಇಂದ. ನನ್ನ ಸೀಟ್ ಎಷ್ಟಿತ್ತಂದ್ರೆ ಒಂದು ಐವತ್ತು, ಒಂದು ಲಕ್ಷದ ಐವತ್ತು ಸಾವಿರ ಪರ್ ಇಯರ್ ಸೀಟ್ ಇತ್ತು ನಂದು. ನಾನು ಎಲ್ಲಿ ಮಾಡಿದ್ದೆ ಅಂದ್ರೆ ಜುಂಜುನ್ ರಾಜಸ್ಥಾನ ಒಳಗೆ ಮಾಡಿದ್ದೆ. ಶಿಕ್ಷಣ ಇರ್ಲಿಕ್ಕಂದ್ರೆ ಯಾರು, ಎಜುಕೇಶನ್ ಇರ್ಲಿಕ್ಕಂದ್ರೆ ಯಾರು ಕಿಮ್ಮತ್ ಮಾಡಲ್ಲ ಅಂತ. ಇಲ್ಲಿ ನಮ್ಮೂರ ಕಾರ್ಯಕ್ರಮ ನಾನು ಫಸ್ಟ್. ಬಟ್ ನಾನು ನೀವು ಬೇಕಾದ್ರೆ ನೀವು ಯೂಟ್ಯೂಬ್ ನನ್ನ ಹೆಸರು ಹೊಡೆದ್ರ ಎಲ್ಲಿ ನಿಮ್ಗೆ ಟಿವಿ ನೈನ್, ಸುವರ್ಣ, ಉದಯ ಎಲ್ಲಾ TV with including all news paper ಒಳಗೆ ನಾನು ಆರ್ಟಿಕಲ್ ಬರ್ತೀನಿ. ಆದ್ರೆ ಫಸ್ಟ್ ಟೈಮ್ ನನ್ನ ಕಲ್ಚರ್ ಯಾರಪ್ಪ ಅಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದಲ್ಲ, ಅವ್ರಿಗೆ ನಾ ಮೊದಲು ಚಿರಋಣಿ ಆಗಿರ್ತೀನಿ ಅವ್ರಿಗೆ. ಡಾಕ್ಟರ್ ಭೀಮರಾವ್ ಅಂದ್ರೆ ಯಾರು? ಎಷ್ಟು ಜನ ಇದ್ರಿ ಎಲ್ಲರಿಗೂ ಗೊತ್ತದ. ಯಾರು ಭೀಮರಾವ್ ಅಂದ್ರ? ನಾವು ಆಚರಣೆ ಮಾಡ್ತೇವೆ. ನಾನು ಇದು ಮೂರನೇ ಫಂಕ್ಷನ್ ಹೋಗೋದು. ಒಂದು ದರ್ಗಾ ಒಳಗೆ ಮಾಡಿದ್ದೀನಿ ನಿನ್ನೆ. ಇದು ಇದನ್ನ ನೋಡಿದ್ರೆ ತೊರವಿಕ್ಕಿಂತ ನಮ್ಮ ಹಡಗಲಿ ಶ್ರೇಷ್ಠ ಅನ್ಸತ್ತೆ. ಯಾಕಂದ್ರೆ ತೊರವಿ ಒಳಗೆ ನಿನ್ನೆ ದೊಡ್ಡ ಕಾರ್ಯಕ್ರಮ ಆಯ್ತು, ಅದಕ್ಕಿಂತ ಬಿಜ ಹಡಗಲಿ ಶ್ರೇಷ್ಠ. ಯಾಕಂದ್ರೆ ನಮ್ಮ ಸಣ್ಣ ಗ್ರಾಮ ಅದ. ಆ ಗ್ರಾಮದೊಳಗೆ ಎಲ್ಲರೂ ನಾವೆಲ್ಲ ಸಮಾಜದವ್ರು ಕೂಡಿ ಅಂಬೇಡ್ಕರ್ ಜಯಂತ್ಯೋತ್ಸವ ಮಾಡಕತ್ತಿದ್ದು ಬಹಳ ಅಭಿನಂದನೆ. ಯಾಕಂದ್ರೆ ನನ್ನ ಕ್ಲಾಸ್ಮೇಟ್ ಯಮುನಪ್ಪ ಅದಾನ, ಮಲ್ಲೋಣ ಅದಾನ, ನನ್ಕಿ ದೊಡ್ಡವ್ರು ಅದಾರೆ. ಮತ್ತೆ ಇಲ್ಲಿ ಎಲ್ಲ ನಮ್ಗೆ ಎಜುಕೇಶನ್ ಸಹಾಯ ಮಾಡೋ ರುದ್ರಮಮ್ಮ ಅದಾನ, ಅಶೋಕ್ ಗೌಡ್ರ ಅದಾರ, ಸುಭಾಷ್ ಗೌಡ್ರ ಅದಾರ, ನಾವು ಓಣಿ ಒಳಗೆ ಬೆಳೆದಂತ ಎಲ್ಲರೂ ಎಲ್ಲರೂ ಇಲ್ಲಿ ಅದಾರ. ಆದ್ರೆ ನಮ್ಗೆ ಎಜುಕೇಶನ್ಸ್ ನಿಂದ ನಾನು ಮುಂದೆ ಬಂದೀನಿ. ಅದು ಫಸ್ಟ್ ಕಾರ್ಯಕ್ರಮ ಯಾವ್ದಪ್ಪ ಅಂದ್ರೆ ಹಡಗಲಿ ಒಳಗೆ. ಭೀಮರಾವ್ ಅಂದ್ರೆ ಯಾರು? ಬಹಳ ಜನಕ್ಕೆ ಏನ್ ಗೊತ್ತದ, ಬರೀ ನಾವು ಬರೀ ಸೌಲಭ್ಯ ತಗೊಳ್ಳೋದು ಇದು ಮಾಡೋದು ಅಲ್ಲ. ಹಾ, ಭೀಮರಾವ್ ಅಂದ್ರೆ ಯಾರಪ್ಪ ಅಂದ್ರ ಭಾವದ ಕೊಳೆಯನ್ನು ಯಾರು ತೆಗಿತಾರಲ್ಲ ಅವ್ರು ಭೀಮರಾವರು ಅಂತ. ಭಾವದ ಕೊಳೆಯನ್ನು ಹೊಲಸು ಮನಸ್ಥಿತಿ ಯಾರ್ದು ಇರ್ತಲ್ಲ ಅದನ್ನ ತೆಗಿತಾರೆ ಯಾರಪ್ಪ ಅಂದ್ರೆ ಡಾಕ್ಟರ್ ಭೀಮರಾವರು ಅಂತ ಕರೀತಾರೆ. ಎರಡನೇದಾಗಿ ಎಲ್ಲಿ ನ್ಯಾಯ ಇರ್ತದ, ಎಲ್ಲಿ ನ್ಯಾಯ ಇರ್ತದ ಅಲ್ಲಿ ಅಂಬೇಡ್ಕರ್ ಅವರು ಇರ್ತಾರೆ. ಎಲ್ಲಿ ನ್ಯಾಯ ಇರ್ತದ ಎರಡು ಅಂಬೇಡ್ಕರ್ ಇರ್ತಾರೆ. ಅಂಬೇಡ್ಕರ್ ಅವರು ಎರಡು ಮಾತನ್ನ ಹೇಳ್ತಾರೆ. ಡಾಕ್ಟರ್ ಪುರಂ ಪುರಂದರದಾಸರು ಒಂದು ಮಾತು ಹೇಳಿದಾರೆ. ಏನ್ ಹೇಳಿದಾರಪ್ಪ ಅಂದ್ರ, ಮಾನವ ಜನ್ಮ ದೊಡ್ಡದು, ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳಿ ಮಾಡಿಕೊಳ್ಳಬೇಡಿರಿ, ಹಾಳಿ ಮಾಡಿಕೊಳ್ಳಬೇಡಿ. ಯಾಕಪ್ಪ ಅಂದ್ರ ಒಂದೊಂದು ಒಂದು ಕವನ ಬರ್ತದೆ, ಕಾಯಿ ಒಂದು ಏನಾದ್ರೂ ಕಂಡ್ರೆ ಏನ್ ಮಾಡ್ತದ, ತನ್ನ ಸಮುದಾಯವನ್ನು ಕರೀತದ. ಕೋಳಿ ಒಂದು ಏನಾದ್ರೂ ಕಂಡ್ರ ತನ್ನ ಸಮುದಾಯವನ್ನು ಕರೀತದ. ಆದ್ರೆ ಮನುಷ್ಯರು ಏನಪ್ಪಾ ಅದೇ ಒಂದಂದ್ರೂ ಒಂದು ಪ್ರಾಣಿಕ್ಕಿಂತ ಕನಿಷ್ಠ ಜನ. ನೋಡ್ರಿ, ನೀವು ಬರೀ ನಾವು ಎಲ್ಲಾದ್ರೂ ಹೋಗ್ತಿರ್ತೇವಿ, ರೋಡ್ ಒಳಗೆ ಒಂದು ಆಕ್ಸಿಡೆಂಟ್ ಆಗಿರ್ತದ, ಅದ್ರಾಗ ಎರಡು ವರ್ಡ್, ಒಂದು ಸಿಂಪತಿ ಅಂಡ್ ಎಂಪತಿ ಅಂತ ಹೇಳಿ. ಸಿಂಪತಿ ಅಂದ್ರೆ ಏನಪ್ಪಾ ಅಂದ್ರ ಬಸ್ ಒಳಗೆ ಕೂತು ಲೊಚ್ ಲೊಚ್ ಮಾಡೋದು. ಬಸ್ ಒಳಗೆ ಕೂತು ಏನ್ ಮಾಡ್ತೇವೆ ನಾವು, ಹಿಂಗ ಆಗ್ಯದಪ್ಪ ಅಂತ ಹೇಳ್ತೇವೆ. ಮನುಷ್ಯ ಇದ್ದಾಗ ನಮ್ಮ ಜನ ಏನ್ ಮಾಡ್ತಾರ, ಅವ್ರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರ. ಬಡವ ಭೇದ ಬಲ್ಲಿದ ಏನು ಅಂತ ಹೇಳ್ತಿರಲ್ಲ, ಅದನ್ನ ಏನ್ ಮಾಡ್ತಾರ, ಕೆಟ್ಟ ದೃಷ್ಟಿ. ಸತ್ತಿನ ಏನ್ ಮಾಡ್ಬಿಡ್ತಾರ, ಏ ಸತ್ತನ್ ಚಲೋ ಅಂತ ಇಂಥ ಮನಸ್ಥಿತಿ ಇರ್ತದ. ಅವಾಗ ಜೀವನದಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಶಿಕ್ಷಣಕ್ಕೆ ಜಾಸ್ತಿ ನಾವು ಬೆಲೆ ಕೊಡಬೇಕಾಗಿದೆ. ಶಿಕ್ಷಣ ಕೊಟ್ಟ ಏನಾಗುತ್ತಂದ್ರ, ನಾನು ನಮ್ಮೂರ್ ಫಸ್ಟ್ ಅಂತ ಹೇಳಿ ನಾನು ಓಪನ್ ಆಗಿ ಹೇಳಿದೀನಿ, ನಮ್ಮೂರಿನ ಫಸ್ಟ್ ಪ್ರೋಗ್ರಾಮ್. ಬಟ್ ಇದಕ್ಕಿಂತ ನಾನು ನಾ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಒಳಗೆ ಫ್ಯಾಕಲ್ಟಿ ಆಫ್ ನರ್ಸಿಂಗ್ ಮೆಂಬರ್ ನಾನು. ಅದು ಎಂಟೈರ್ ವಿಶ್ವದೊಳಗೆ ಇಪ್ಪತ್ತೈದು ಸಾವಿರ ಸ್ಟೂಡೆಂಟ್ ಕೊಡ್ತಾರಲ್ಲ, ಅದ್ರೊಳಗೆ ಫ್ಯಾಕಲ್ಟಿ ಮೆಂಬರ್. ಇನ್ನೂವರೆಗೆ ನಾನು ನಮ್ಮೂರಿಗೆ ನಾ ಹೇಳ್ಕೊಂಡೇ ಇಲ್ಲ. ಇದು ಒಂದು ನನ್ಗ ಸದೋಷ, ಒಂದು ಸಂತೋಷ ವಿಷಯ ಅಂದ್ರ ನಮ್ಮೆಲ್ಲ ಸಹೋದರರು ನನಗೆ ಇದು ಮಾಡಿದಾರ ಅಂತ. ಬಹಳ ಜನ ಗೊತ್ತಿದ್ದೀನಿ, ಬಹಳ ಗೊತ್ತಿಲ್ಲ ಯಾರು ಮಸೀದ್ ತಳ್ಳಿ ಯಾರು ಮಸೀದ್ ತಳ್ಳಿ ಅಂತ ಅಷ್ಟೇ ಗೊತ್ತು. ಆದ್ರೆ ನನ್ಗೆ ಇದು ಗೊತ್ತಿದ್ದಿಲ್ಲ. ಇಂಥ ಕಾರ್ಯಕ್ರಮ ನೀವು ಮಾಡಿರಿ. ಹಾ, ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಂದು ಒಂದೇ ಒಂದು ಪ್ರಾರ್ಥನೆ. ನಮ್ಮಪ್ಪರು ಎಲ್ಲರೂ ಕೂಲಿನೇ ಹೋಗಿದಾರ, ಎಲ್ಲರಿಗೂ ಗೊತ್ತೇ ಅದ. ನಾ ಬಂದು ಡ್ರಾಮಾ ಮಾಡಿ ನಿಮ್ಗೆ ಸುಳ್ಳು ಹೇಳಕ್ಕಾಗಲ್ಲ. ನಮ್ಮ ಅವರು ಕೂಲಿಗೆ ಹೋಗಿದಾರ, ನಮ್ಮ ಅಪ್ಪನು ಕೂಲಿಗೆ ಹೋಗಿದ್ದಾನ. ಅಂತ ಕೂಲಿಗೆ ಹೋದ್ರು ನಾನು ಬಿ ಎಸ್ ಸಿ ನರ್ಸಿಂಗ್ ಮುಗಿಸ್ಲಕ್ಕಾದ್ರು ಹದಿನಾರು ಸಾವಿರ ಫೀಸ್ ಕೊಟ್ಟಿದ್ದಿಲ್ಲ. ಆ ಹದಿನಾರು ಸಾವಿರ ಫೀಸ್ ಒಂದ್ ಹತ್ತು ಮಂದಿ ಕೂಡಿ ಏನ್ ಮಾಡಿದ್ರು, ನನ್ ಬಿ ಎಸ್ ಸಿ ನರ್ಸಿಂಗ್ ಹತ್ತಿರು. ನಾಲ್ಕು ಮಂದಿ ಏನತ್ತಿರು, ಇವ ಸಾಲಿ ಕಲಿತಿದ್ದಿಲ್ಲ ಅಂತ, ಸಾಲಿ ಕಲಿತಿದ್ದಿಲ್ಲ ಅಂತ ಹೇಳಿದ್ರು. ಅದೇ ನಾಲ್ಕು ಮಂದಿ ಈಗ ಹತ್ತು ಕೆಲ್ಸಕ್ಕೆ ನನಗೆ ಫೋನ್ ಮಾಡ್ತಾರ because of ಶಿಕ್ಷಣ ಅಂತ ಹೇಳಿ. ಅದಕ್ಕೆ ತಮ್ಮೆಲ್ಲರಿಗೂ ಒಂದು ವಿನಂತಿ ಏನಪ್ಪಾ ಅಂದ್ರ, ಶಿಕ್ಷಣ ಇದ್ರ ಎಲ್ಲರೂ ಬರ್ತಾರೆ. ಅಧಿಕಾರ ಐದು ವರ್ಷ, ಶಿಕ್ಷಣ ಸಾಯುತಕ ಇರುತ್ತೆ. ಅಧಿಕಾರ ಎಷ್ಟು? Five years. ಇವತ್ತಿದ್ದ ನಾಳೆ ಬರ್ತಾರೆ, ನಾಳೆ ಇದ್ದ ನಾಳೆ ಬರ್ತಾರೆ, ಹಚ್ಚಿ ನಾಳೆ ಬರ್ತಾರೆ. ಶಿಕ್ಷಣ ಕಂಟಿನ್ಯೂಸ್. ಎಜುಕೇಶನ್ ಅಂದ್ರೆ ಏನು? ಮನುಷ್ಯನ ಭಾವನೆಗಳು ಮತ್ತು ಮನುಷ್ಯನ ನಡವಳಿಕೆ ಮಾಡೋದು ಶಿಕ್ಷಣ. Education is manifestation of behaviour ಅಂತಾರೆ ಅವ್ರು. ಮನುಷ್ಯನ ನಡವಳಿಕೆ, ಮನುಷ್ಯನ ಮಾತಿನ ಇದನ್ನು ಚೇಂಜ್ ಮಾಡೋದೇ ಶಿಕ್ಷಣ. ಅದಕ್ಕೆ ನೀವು ಏನಾದ್ರು ಏನಾದ್ರು ಬೈದ್ರಿ ಅಂತೀರಿ, ಸಾಲಿ ಕಲ್ತೀವೋ ಹೆಂಗ್ ಕಲಿತೀವಿ ಅಂತೇಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಡತನದಲ್ಲಿದ್ದರು, ಬಡತನದಲ್ಲಿದ್ದರು ನಮ್ಮ ದೇಶ, ನಮ್ಮ ಬಿ ಆರ್ ಅಂಬೇಡ್ಕರ್ ಭಾರತಕ್ಕಷ್ಟೇ ಸೀಮಿತವಿಲ್ಲ. ಕನಿಷ್ಠ ನಮ್ಮ ದೇಶದ ಓಲ್ ಜಗತ್ನ್ಯಾಗ ಪ್ರಜಾಸತ್ತಾತ್ಮಕ ರಾಷ್ಟ್ರ ಅಂದ್ರೆ ಬಲಿಷ್ಠ ರಾಷ್ಟ್ರವಾದಂದ್ರ ಭಾರತ ಅಂತಾರ ಬಿ ಆರ್ ಅಂಬೇಡ್ಕರ್ ಅವರು. ಅವ್ರು ಇರ್ಲಿಕ್ಕೆ ನಾವು ಎಲ್ಲಿ ಇರ್ತಿದ್ದೇವೆ? ಬರೇ ನಾವು ಭಾಷಣ ಮಾಡ್ತೇವೆ, ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಒಂದು ಭಾಷಣ ಮಾಡ್ತಾರೆ, ಹೋಗ್ತಾರೆ. ಎಲ್ಲಿದೆ ಸಮಪಾಲು, ಎಲ್ಲಿದೆ ಸಮಪಾಲು? ಅದಕ್ಕೆ ಬಸವಣ್ಣನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಸವಣ್ಣನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನದಾರಪ್ಪ ಅಂತಂದ್ರ ಈ ಸಮಾಜದ ಎರಡು ಕಣ್ಣುಗಳು. ಒಂದು ಕಣ್ಣು ಇರ್ಲಿಕ್ಕಂದ್ರ ಏನಾದ್ರು ನಾವು ಸರಿಯಾಗಿ ನೋಡಕ್ಕಾಗಲ್ಲ. ಆ ಎರಡೂ ಕಣ್ಣುಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಇದು ಆ ತರ. ನಿಮ್ಗೆಲ್ಲ ಎಜುಕೇಶನ್ಸ್ ಬಗ್ಗೆ ನಿಮ್ಗೆ ಅವೇರ್ನೆಸ್ ಅದ. ಈಗ ಜಾಸ್ತಿ ಒಂದ್ ಸ್ವಲ್ಪ ಇನ್ನೂ ಜಾಸ್ತಿ ಏನ್ ಮಾಡ್ರಿ, ಎಜುಕೇಶನ್ಸ್ ನೀವು ಕೊಟ್ರಿ ಅಂದ್ರ ಅಂತದೇನಿಲ್ಲ. ಅಂಬೇಡ್ಕರ್ ಅವರನ್ನ ಎಜುಕೇಶನ್ಸ್ ನಿಮ್ಗೆ ಗೊತ್ತಿಲ್ಲ, ಪಿ ಎಚ್ ಡಿ ಆರು ಲಕ್ಷ ಸ್ಕಾಲರ್ಶಿಪ್ ಅದ, ಫ್ರೀ ಸೀಟ್ಸ್ ಅದಾವ, ಯಾರು ತಗೊಳಲ್ಲ. ನೀವು ಪಿ ಯು ಸಿ ಮುಗಿಸ್ತೀರಿ, ಸುಮ್ ಕೂತ್ಬಿಡ್ತೀರಿ, ಫ್ರೀ ಸೀಟ್ಸ್. ಈ ಬಸವಣ್ಣರ ಮಗಳ ಮಗ ಅದನ್ನ ಒಬ್ಬ ಡಿಪ್ಲೊಮಾ ಫ್ರೀ ಸೀಟ್ ಸಿಕ್ಕಿದ ಅವ್ನು. ನೀವು ಯಾರು ಎಜುಕೇಶನ್ಸ್ ಬಗ್ಗೆ ಇದು ಮಾಡ್ತಾ ಇಲ್ಲ. ನೀವು ಒಂದ್ ಮನೆ ಕಟ್ಟಿದ್ರೆ ಇದು ಆಗಲ್ಲ, ನೀವು ಒಂದ್ ದೊಡ್ಡ ಗುಡಿ ಕಟ್ಟಿದ್ರೆ ಏನಾಗಲ್ಲ. ನೀವು ಏನು ಕಟ್ಟಬೇಕಪ್ಪ ಅಂದ್ರೆ ನಿಮ್ ಮಕ್ಕಳ ಶಿಕ್ಷಣ ಕಟ್ಟಬೇಕು. ಅಂದಾಗ ಮಾತ್ರ ನಿಮ್ ಮಗನ ಒಬ್ಬ ಶಣೆ ಆತನ. ಇಲ್ಲಿಕಂದ್ರೆ ನಾವು ಬರೇ ಮಂದಿ ಕೆಲಸ ಮಾಡ್ಕೊತ ಹೋಗ್ಬೇಕಾಗ್ತದೆ. ನನ್ನೊಂದು ವಿನಂತಿಯಪ್ಪ ಅಂದ್ರ, ನಾನು ಮಧ್ಯಮ ವರ್ಗದಿಂದ ಬಂದೀನಿ, ನಾ ಏನ ಅಂತ ದೊಡ್ಡ ಮನುಷ್ಯನೂ ಅಲ್ಲ. ಹ್ಮ್ ನಮ್ಮ ಊರು ಫಸ್ಟ್ ಟೈಮ್ ನಾನು ಭಾಷಣ ಮಾಡಕತ್ತಿದ್ದೆ. ನಂದೊಂದು ನಾಲ್ಕು ಮಾತುಗಳನ್ನು ಹೇಳ್ಬೇಕನ್ನೋ ಒಂದು ಆಸೆ ಇತ್ತು ಅಷ್ಟೇ. ಹಾ ಅದಕ್ಕಾಗಿ ತಮ್ಮೆಲ್ಲರಿಗೂ ಒಂದು ನನ್ನ ವಿನಂತಿ ಏನಪ್ಪಾ ಅಂತಂದ್ರ, ತಮ್ಮ ಮಕ್ಕಳಿಗೆ ಈಗೆಲ್ಲ ಫ್ರೀ ಎಜುಕೇಶನ್ ಅದ, ಯಾರ ಹತ್ರ ಹೋಗೋದು ಬೇಕಾಗಿಲ್ಲ. ಯಾರ ಹತ್ರ ನಮ್ಮಲ್ಲಿ ಒಬ್ಬ ಅಟೆಂಡರ್ ಅದಾನ, ಅಟೆಂಡರ್ ಮಗ ಅಟೆಂಡರ್ ಮಗ ಎಂ ಬಿ ಬಿ ಎಸ್ ಎಲ್ಲಿ ಯಾದಗಿರಿ ಮೆಡಿಕಲ್ ಕಾಲೇಜ್, ಫೀಸ್ ಎಷ್ಟು? ಅರವತ್ತು ಮೂರು ಸಾವಿರ, ಒಂದು ವರ್ಷ ಸ್ಕಾಲರ್ಶಿಪ್ ಬರ್ತದ. ಅದು S C candidate because of ಶಿಕ್ಷಣದಿಂದ. ಇಲ್ಲಿಕಂದ್ರೆ ನೀವು ಬರಕ್ಕೆ ಆಗಲ್ಲ. ಎಂ ಬಿ ಬಿ ಎಸ್ ನೀವು ನನ್ನ ಹತ್ರ ದೀರ್ ಕೊಟ್ಟು ರೊಕ್ಕ ಇದ್ರು ಎಂ ಬಿ ಬಿ ಎಸ್ ಮಾಡಕ್ಕಾಗಲ್ಲ ಈಗ. ಯಾಕಂದ್ರ ನ್ಯಾಷನಲ್ ಎಲಿಜಿಬಿಲಿಟಿ ಎಂಟ್ರೆನ್ಸ್ ಟೆಸ್ಟ್ ಇಟ್ಟಾರ. ಯಾರು ಶಿಕ್ಷಣ ಚೆನ್ನಾಗಿರ್ತದ ಅವ್ರಿಗೆ ಮಾತ್ರ ಈಗ ಇದೆ ಎಜುಕೇಶನ್ಸ್ ಅದ, ಎಲ್ಲಾನು ಫ್ರೀ ಅದ. ಯಾರ ಹತ್ರ ಇನ್ಫ್ಲೂಯೆನ್ಸ್ ಇಲ್ಲ, ಇನ್ಫ್ಲೂಯೆನ್ಸ್ ಬರ್ತಾವ ನೌಕರಿ ಅನ್ನೋ ತಲೆ ತೆಗೆದು ಬಿಡ್ರಿ. ಮೊದಲಿತ್ತವಾಗ ಅವ್ರ ಹತ್ರ ಹೋದ್ರೆ ಇನ್ಫ್ಲೂಯೆನ್ಸ್ ಬರ್ತಾವ ನೌಕರಿ, ಇಲ್ಲ ಹತ್ರ ಹೋದ್ರೆ ಬರ್ತಾವ. ನೋ, ಆನ್ಲೈನ್ ಅದ, ಎಲ್ಲಾನು ಈಗ ಎಲ್ಲನೂ ಆನ್ಲೈನ್ ಅದ. ಅದಕ್ಕೆ ತಾವೆಲ್ಲರೂ ಏ ನಮ್ಮ ಸಹೋದರರಿದರಿ, ನಾ ಏನ್ ದೊಡ್ಡ ಮನುಷ್ಯನು ಅಲ್ಲ, ಅದನ್ನು ಹೇಳ್ತೀನಿ. ನನ್ನೊಂದು ರಿಕ್ವೆಸ್ಟ್, ಎಜುಕೇಶನ್ ಕೊಡ್ರಿ. ಎಜುಕೇಶನ್ ಕೊಟ್ಟಾಗ ಮಾತ್ರ ನಿಮ್ಮ ಮನೆ ಪ್ರಗತಿ ಆಗತ್ತ, ನಿಮ್ಮ ಸಮಾಜ ಪ್ರಗತಿ ಆಗತ್ತ. ನಾವು ಹಂಗೆ ನಮ್ದೇನು ನಮ್ದು ಮೈನರ್ ಕಮ್ಯುನಿಟಿ, ನಾವು ಇರೋದೇ ನಾಲ್ಕು ಜನ ಅಲ್ಲ. ಕಮ್ಯುನಿಟಿ ಇಂಪಾರ್ಟೆಂಟ್ ಅಲ್ಲ, ನಿಮ್ದು ಎಜುಕೇಶನ್ ಇಂಪಾರ್ಟೆಂಟ್. ಎಜುಕೇಶನ್ ಇದ್ರೆ ಮಾತ್ರ ನಿಮ್ಗೆ ಬೆಲೆ ಅದ. ಎಜುಕೇಶನ್ ಇರ್ಲಿಕ್ಕಂದ್ರ ಬೆಲೆ ಇಲ್ಲ. ಎಜುಕೇಶನ್ ಇರ್ಲಿಕ್ಕಂದ್ರ ನೀವು ಏನೂ ಇಲ್ಲ.
ನಾನು ದೊಡ್ಡೊಂದು ಟಾರ್ಚ್ ಅರ್ಬಿ ಹಾಕೊಂಡು ಒಂದು ದೊಡ್ಡ ಕಾರ್ ತಗೊಂಡು ಇದು ಮಾಡಿದ್ರೆ ಏನೂ ಇಲ್ಲ. Education is a manifestation of behavior. Education is a manifestation of activity. Education is a manifestation of a changes of a total entire of a life or entire of a village. Otherwise, be zero in the life. So that's why ಅದಕ್ಕೆ ಎಲ್ಲರಿಗೂ ನನ್ನ ಕೊನೆಯ ವಿನಂತಿ, ಎಲ್ಲರೂ ಎಜುಕೇಶನ್ ಕೊಡ್ಸ್ರಿ. ಮುಂದೆ ನಿಮ್ಮ ಮಕ್ಕಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಈ ನಮ್ಮ ಹಡಗಲಿ ಗ್ರಾಮಕ್ಕ ಇನ್ನೂ ಹೆಚ್ಚಿನ ಕೀರ್ತಿ ತರಂತ ಆಗ್ಲಿ ಅಂತ ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ.
ರತ್ನಾಗಿರಿಯ ಜಿಲ್ಲೆಯಲ್ಲಿ ಅಂಬವಾಡಿ ಎಂಬಲ್ಲಿ ಹಳ್ಳಿ ಅದು, ಅಂಬವಾಡಿ ಎಂಬ ಹಳ್ಳಿಯಲ್ಲಿ ರಾಮ್ಜಿ ಸಕ್ಪಾಲ್ ತಂದೆ, ತಾಯಿ ಭೀಮಾಬಾಯಿ. ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ದಿನ ಹದಿನಾಲ್ಕನೆಯ ಸುಪುತ್ರರಾಗಿ ಜನಿಸಿದರು. ಅವರು ಬೆಳೀತಾ ಬೆಳೀತಾ ಅವರ ತಂದೆಯವರು ಸೈನಿಕ ಶಾಲೆಯ ಪ್ರಿನ್ಸಿಪಾಲರಾಗಿದ್ದರು. ಆಗಿನ ಕಾಲದಲ್ಲಿ ಅವರು ನೂರಾರು ಕಷ್ಟ ನಷ್ಟಗಳನ್ನ, ಅವಮಾನಗಳನ್ನ ಸಹಿಸಿಕೊಂಡು ಮುಂದೆ ಬಂದರು. ಅವರು ಮುಂದೆ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಶಿಕ್ಷಣ. ಈಗ ನೀವೆಲ್ಲ ಕೂಡಿದ್ದೀರಿ, ನೀವು ಕೂಲಿ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೂ ಶಿಕ್ಷಣವನ್ನ ಕೊಡಿಸುವ ಕರ್ತವ್ಯ ತಂದೆ ಹಾಗೂ ತಾಯಿದಾಗಿರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದಲ್ಲಿರತಕ್ಕಂಥ ಏರಿಳಿತಗಳನ್ನ ಬದಿಗೊತ್ತಿ ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ಎಂಬುವಂತ ಒಂದು ಸಂದೇಶವನ್ನ ಇಡೀ ಭಾರತ ದೇಶಕ್ಕೆ ಸಂವಿಧಾನದ ಮೂಲಕ ಅವರು ಸಂವಿಧಾನವನ್ನ ರಚನೆ ಮಾಡಿದ್ರು. ಅದು ಸ್ವತಂತ್ರ ಸಿಕ್ತು ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು. ಅದು ರಚನೆ ಮಾಡಬೇಕಾದ್ರೆ ಎರಡು ಎರಡೂವರೆ ದಿವಸ ಕಾಲ ಹಿಡಿತದ. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬಂತು. ಆ ಸಂವಿಧಾನದಿಂದಲೇ ಈಗ ನಾವು ಎಲ್ಲ ಹಕ್ಕುಗಳನ್ನ ಪಡೆದುಕೊಂಡಿವಿ. ಅದಕ್ಕಿಂತ ಪೂರ್ವದಲ್ಲೇ ಬ್ರಿಟಿಷರು ಆಳ್ತಾ ಇದ್ದಾರೆ ನಮ್ಮನ್ನು.
ನಾವು ಅವರ ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಈಗ ಸ್ವತಂತ್ರರಾಗಿವಿ, ಎಲ್ಲ ಹಕ್ಕುಗಳನ್ನ ಪಡೆದುಕೊಂಡಿವಿ. ನಾವು ಮಾತಾಡುವಂತ ಹಕ್ಕದ, ಭಾರತ ದೇಶದ ಯಾವುದೇ ಮೂಲೆಯಲ್ಲಿಯೂ ಸಹಿತ ನಾವು ಬದುಕುವ ಹಕ್ಕದ, ಶಿಕ್ಷಣದ ಹಕ್ಕದ, ಆಸ್ತಿ ಗಳಿಸುವ ಹಕ್ಕದ, ನಾವು ಸ್ವತಂತ್ರವಾಗಿ ಎಲ್ಲಾದರೂ ಬದುಕಬೇಕಾಗಿದ್ರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ ಸಂವಿಧಾನ ಬರೆದಾರ ಅದರ ಕೆಳಗೆ, ಅದರ ಅಂಡರದಲ್ಲಿ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಎಷ್ಟೇ ಬಡತನ ಇದ್ದರೂ ಸಹಿತ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ನಮ್ಮ ಭಾರತ ದೇಶದ ಸತ್ ಪ್ರಜೆಗಳನ್ನಾಗಿ ಮಾಡಿ, ನಮ್ಮ ಗ್ರಾಮದ ಕೀರ್ತಿ ಪತಾಕೆಯನ್ನ ದೇಶ ವಿದೇಶಗಳಲ್ಲಿ ಸಹಿತ ಪಸರಿಸಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಇಡೀ ಭಾರತದ ದೇಶಕ್ಕೆ ಪ್ರತಿಯೊಬ್ಬ ಮನಕುಲಕ್ಕೆ ಅವರು ಒಂದು ಸಂವಿಧಾನದ ಶಿಲ್ಪಿ. ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನರು, ಎಲ್ಲರೂ ಒಂದೇ ಎಂಬುವ ಸಂದೇಶವನ್ನ ಹೇಳಿಕೊಟ್ಟಿದ್ದಾಗಿದೆ. ಮೂರ್ತಿ ಇಲ್ಲಿ ಹಡಗಲಿಯಲ್ಲಿ ಸ್ಥಾಪನೆಯಾಗಿ ಬಹಳಷ್ಟು ವರ್ಷಗಳಾದವು. ಅದರ ಜನ್ಮ ಜಯಂತಿಯನ್ನ ನಾ ಇದು ಮೊದಲನೇ ಸಲ ನೋಡಕತ್ತೀನಿ. ಅವರ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ತಾವೆಲ್ಲ ಪೂರ್ವ ತಯಾರಿ ಮಾಡಿಕೊಂಡಿರಿ. ಸಂಘಟನೆಯವರು ತಮ್ಮ ಎಲ್ಲರಿಗೂ ಸಹಿತ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಶಾಲೆಯ ಮುಖ್ಯಾಧ್ಯಾಪಕರಾಗಿರ್ತಕ್ಕಂಥ ಮಲಯಾಳ ಸ್ವಾಮೀಜಿಯವರು ಎರಡು ಗಂಟೆಗಳವರೆಗೆ ಬಾಬಾ ಸಾಹೇಬರ ಬಗ್ಗೆ ಹೇಳಿದ್ದನ್ನ ಐದು ಗಂಟೆಗೆ ನಮ್ಮ ಮನೆಯಲ್ಲೇ ಕೇಳಿದ್ದೀನ ಮೈಕದಲ್ಲಿ. ಅವ್ರ ಬಗ್ಗೆ ಏನೂ ಉಳಿಸಿಲ್ಲ, ಎಲ್ಲ ವಿಷಯಗಳನ್ನ ತಮ್ಮ ಮುಂದೆ ಸಾದರಪಡಿಸಿದ್ದಾರೆ.
ಅದಕ್ಕೆ ಈಗ ಸಂಘಟನೆಯವರು ಬಹಳ ಅತ್ಯುತ್ತಮ ರೀತಿಯಿಂದ ವಿಜೃಂಭಣೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಮಾಡಿ ಒಂದು ಬಾಬಾ ಸಾಹೇಬರಿಗೆ ನಮ್ಮ ಸೇವೆಯನ್ನ ಸಲ್ಲಿಸರಿ. ಇಲ್ಲಿವರೆಗೆ ನಮ್ಮನ್ನ ಕರೆಸಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK News Kannada.